ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಾದಿ ಶಿವಶರಣರ ಶ್ರೀಚರಣಾರವಿಂದಗಳನ್ನು ಸ್ಮರಣೆ ಮಾಡಿಕೊಂಡು ನಾಡಿನ ಎಲ್ಲ ದಾರ್ಶನಿಕರ ಶ್ರೀಚರಣಾರವಿಂದಕ್ಕೆ ಭಕ್ತಿಯಿಂದ ಹನಿಮನಿದು ಯಥಾರ್ಥವಾಗಿರ್ತಕ್ಕಂಥ ತತ್ವ ವಿಚಾರವನ್ನು ತಿಳಿದುಕೊಂಡು ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮದ ಸಾರ್ಥಕತೆಯನ್ನು ಪಡೆದುಕೊಳ್ಳುವ ಸದುದ್ದೇಶದಿಂದ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಸುಕ್ಷೇತ್ರ ಮಡ್ನಾಳ ಗ್ರಾಮದ ಸಮಸ್ತ ಸದ್ಭಕ್ತ ಶರಣ ತಂದೆ ತಾಯಿಯಂದಿರಿಗೆ ಅನಂತ ಶರಣುಗಳನ್ನು ಸಮರ್ಪಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪ್ರವೇಶವಾಗೋಣ. ಸೃಷ್ಟಿ ಒಳಗೆ ನಂದಿ ಹುಟ್ಟಿ ಬಂದಾನ ಶರಣ ಬಸವನಾಗಿ, ನಿಷ್ಠೆಯಿಂದಲೀ ನೆನೆದರೆ ನೀವು ಇರುವೆ ಸುಖವಾಗಿ. ನಿಷ್ಠೆಯಿಂದಲೀ ನೆನೆದರೆ ನೀವು ಇರುವೆ ಸುಖವಾಗಿ. ಸೃಷ್ಟಿ ಒಳಗೆ ನಂದಿ, ಸೃಷ್ಟಿ ಒಳಗೆ ನಂದಿ ಹುಟ್ಟಿ ಬಂದಾನ ಶರಣ ಬಸವನಾಗಿ, ನಿಷ್ಠೆಯಿಂದಲೀ ನೆನೆದರೆ ನೀವು ಇರುವೆ ಸುಖವಾಗಿ. ನಿಷ್ಠೆಯಿಂದಲೀ ನೆನೆದರೆ ನೀವು ಇರುವೆ ಸುಖವಾಗಿ. ಶರಣ ಬಸವೇಶ್ವರ ಮಹಾರಾಜ ಕೀ. ನಿನ್ನೆ ದಿವಸ ತಾವೆಲ್ಲ ಕೇಳ್ತಾ ಬಂದ್ರಿ. ನಿನ್ನೆ ವಿಜೃಂಭಣೆಯಿಂದ ಶರಣ ಬಸವೇಶ್ವರರ ನಾಮಕರಣವನ್ನ ಈ ಬಡ್ನಾಳ ಗ್ರಾಮದ ಎಲ್ಲ ಸುಮಂಗಲಿಯರು ಸದ್ಭಕ್ತರು ಕೂಡಿಕೊಂಡು ಭವ್ಯವಾಗಿರ್ತಕ್ಕಂಥ ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನ ತಾವೆಲ್ಲ ಮಾಡಿದ್ರಿ. ತಮ್ಮೆಲ್ಲರಿಗೆ ಶರಣ ಬಸವೇಶ್ವರರ ಚನ್ನ ಬಸವೇಶ್ವರರ ಕೃಪಾ ಆಶೀರ್ವಾದ ಈ ಗ್ರಾಮಕ್ಕೆ ಸದಾವಕಾಲ ಇರಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ, ಸಂಗಮ್ಮ ತನ್ನ ಮಗನನ್ನ ಹೆತ್ತು ತನ್ನ ಅಕ್ಕಳಾದ ಮಡಿಯಮ್ಮಳಿಗೆ ನಿನ್ನೆ ದಿವಸ ಉದಾರ ಗುಣದಿಂದ, ತ್ಯಾಗ ಮನೋಭಾವದಿಂದ, ಔದಾರ್ಯತೆಯಿಂದ, ಇದು ಅಕ್ಕ ನನ್ನ ಮಗ ಅಲ್ಲ ನಿನ್ನ ಮಗ ತಗೋ ಅಂತೇಳಿ ನಿನ್ನೆ ದಿವಸ ಅಕ್ಕನ ಉಡಿಯೊಳಗೆ ಹಾಕ್ತಾಳೆ ಸಂಗಮ್ಮ ತನ್ನ ಮಗನನ್ನ, ಶರಣ ಬಸವನನ್ನ. ಇತ್ತೆಲ್ಲರೂ ಹೋದ ಮೇಲೆ ಮಡಿಯಮ್ಮ ಬಾಲ್ಯದಲ್ಲಿಯೇ ಲೀಲೆಯನ್ನ ತೋರಿಬಿಟ್ಟ. ನಿನ್ನೆ ಕೇಳಿದಿರಿ, ನಿನ್ನೆ ಎಂತಹ ಲೀಲೆಯನ್ನ ತೋರಿದ ಶರಣ ಬಸವ ಅಂದ್ರೆ, ಜನ್ಮ ಕೊಡದೇ ಇರ್ತಕ್ಕಂಥ ಮಡಿಯಮ್ಮಳ ಎದೆಯೊಳಗೆ ಹಾಲು ಬರ್ತದಂದ್ರೆ ಶರಣ ಬಸವನ ಶಕ್ತಿ ಎಂಥದ್ದಿದ್ದಿತು, ಅವನ ಲೀಲೆ ಎಂಥದ್ದಿದ್ದಿತು.
ತಾಯಿ ತನ್ನ ಮಡಿಯಮ್ಮ ತನ್ನ ಎದೆ ಹಾಲನ್ನ ಶರಣ ಬಸವನಿಗೆ ಕುಡಿಸಿ ತೊಟ್ಟಿಲದೊಳಗೆ ಹಾಕಿ ತನ್ನ ಮಗನಿಗಂತಾಳಂತೆ, ಕಂದ ಶರಣ ಬಸವ, ಎಲ್ಲರೂ ನಿನ್ನನ್ನು ನೋಡಿ ಮುದ್ದಾಡಿ ಅಪ್ಪಿಕೊಂಡು ನಿನಗೆ ದೃಷ್ಟಿ ತಾಗಿದನು ಕಂದ. ತಾಯಿಯ ಪ್ರೀತಿ ನೋಡ್ರಿ, ಮಕ್ಕಳ ಮೇಲೆ ತಾಯಿ ಎಷ್ಟು ಪ್ರೀತಿ ಇರ್ತಾಳೆ ಅಂದ್ರೆ, ಒಂದು ವೇಳೆ ಒಂದು ವೇಳೆ ತಾಯಿ ತನ್ನ ಮಗನನ್ನ ಹೊಲಸಿನಲ್ಲಿ ಬಿದ್ದು ಹೊರಳಾಡಿರ್ತಕ್ಕಂಥ ಮಗನನ್ನ ಯಾವ ರೀತಿಯಾಗಿ ತಂದೆ ತಿರಸ್ಕಾರ ಮಾಡ್ತಾನೋ ಕೇಳ್ರಿ. ಹೊಲಸಾಗಿರ್ತಕ್ಕಂಥ ಮಗು ಅಪ್ಪನ ಹತ್ರ ಅಂಬೆಗಾಲ ಹಚ್ಕೊಂಡು ಬಂತಂದ್ರೆ ಆ ಮಗನ ಯಾ ಅಪ್ಪು ಎತ್ಕೊಂಡಿಲ್ಲ. ಛೇ ಛೇ ಥೂ ಏ ಏನಿದ್ ಹೊಲಸು ತೂ ಅಂತಾನವ ಅಪ್ಪ. ಛೇ ಛೇ ಅಂದ ತಕ್ಷಣ ರೊಟ್ಟಿ ಮಾಡ್ತಿರ್ತಾಳೆ ಒಳಗ ತಾಯಿ. ನನ್ನ ಮಗಗೆ ಯಾಕೆ ಹಿಂಗೆ ಅನ್ನಕತ್ತ ನೀವು ಒಂದಕ್ಕೆ ಬಂದು ನೋಡಿದ್ರೆ ಯಾಕ್ರಿ ಹಂಗ್ಯಾಕೆ ಮಾಡಾಕತ್ತೀರಿ, ನೋಡಿದನ್ ಹೊಲಸು ಥೂ ತಗೋ ತಗೋ ಹಂಗ್ಯಾಕೆ ಮಾಡ್ತೀರಿ ಅಂತ ಬಂದು ಹಿಟ್ಟಿನ ಗೈಲಿನ ಎತ್ತುಕೊಂಡು ಹೋಗಿ ಸ್ನಾನ ಮಾಡಿಸಿ ಘಮ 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 ಅನ್ನೋಂಗೆ ಪೌಡರ್ ಹಚ್ಚಿ ಕಾಡ್ಗೆ ಹಚ್ಚಿ ನೆದರಿನ ಟಿಕೆಟ್ ಹೂವಿನ ಗೊಂಡಿ ಹಾಕಿ ಕೊಂಚಿಗೆ ಹಾಕಿ ಹೂವಿನ ಅಂಗಿ ಹಾಕಿ ಘಮ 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 ಮಾಡಿ ಬಿಡ್ಬೇಕು ಅವನು ತಾಯಿ. ಅವಾಗ ಇವ ಅಪ್ಪ ಅವಾಗ ಎತ್ಕೋಕಾನ ಬಾ ಬಲೆ ಬಲಲಾಜ ಬಾಲ ಕೊತ್ತಂಬರಿ ಬೀಜ. ಹೊಲಸಿದ್ದಾಗ ಚೇಚೆ, ಚಲೋ ಇದ್ದಾಗ ಬಾಲೋಲಾಜ ಪೋತರಾಜ. ಹಿಂಗಾಗಿ ನಮಗೆ ಯಾವ ಸೌಲಭ್ಯ ಸಿಕ್ಕಿಲ್ಲ ಯಪ್ಪ ಅಂದು ಆ ತಾಯಿ ತಂದೆ ತಿರಸ್ಕಾರ ಮಾಡಿದ ಹಾಗೆ ತಾಯಿ ತಿರಸ್ಕಾರ ಮಾಡಿದ್ರೆ ಇವತ್ತ್ಯಾರು ಇಷ್ಟು ಸುಂದರವಾಗಿ ನಾವು ಈ ಭೂಮಿ ಮ್ಯಾಗ ಇರ್ತಿರ್ಲಿಲ್ಲ. ಅದಕ್ಕೆ ತಾಯಿ ಬಹಳ ದೊಡ್ಡವಳು. ತನ್ನ ಮಗುವಿಗೆ ಅಂತ ತೊಟ್ಟಿಲದೊಳಗೆ ಹಾಕಿ, ಮಗನೇ ಕಂದ ಶರಣ ಬಸವ, ನಿನಗೆ ನೆದರಾಗ್ಯದನೋ, ನಿನಗೆ ದೃಷ್ಟಿ ತಾಗ್ಯದನೋ ಅಂತ ಹೇಳಿ ಮಗುವಿಗೆ ಅಂತಾಳೆ. ತೊಟ್ಟಿಲದಾಗೊಂದು ತೊಳೆದ ಮುತ್ತನು ಕಂಡೆ ಹೊಟ್ಟೆ ಮೇಲಾಗಿ ಮಲಿಗ್ಯಾನ, ಹೊಟ್ಟೆ ಮೇಲಾಗಿ ಮಲಿಗ್ಯಾನ ಶರಣ ಬಸವ, ಮುತ್ತಿನ ದೃಷ್ಟಿಯ ತಗದೇನ, ಮುತ್ತಿನ ದೃಷ್ಟಿಯ ತಗದೇನ. ತನ್ನ ಮಗನನ್ನ ಬೆಳೆಸಲಿಕ್ಕೆ ಪ್ರಾರಂಭ ಮಾಡಿದಳು ಮಡಿಯಮ್ಮ. ಹೆಂಗ ಬೆಳೆಸ್ತಾಳೆ ಅಂತಂದ್ರೆ, ನಮ್ಮ ಮಕ್ಕಳನ್ನ ಬೆಳೆಸಿದ ಹಾಗೆ ಬೆಳೆಸಲಿಲ್ಲ ತಾಯಿ ಮಡಿಯಮ್ಮ. ಶರಣ ಬಸವನಿಗೆ ಯಾವ ಸಂಸ್ಕಾರವನ್ನು ಕೊಡಬೇಕಾಗ್ಯದ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದಳು. ಮಕ್ಕಳಿಗೆ ಮೊದಲು ತಾಯಂದಿರು ಸಂಸ್ಕಾರ ಕೊಡಬೇಕು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ತಾಯಿ ಆಗಿರ್ತಕ್ಕಂಥವಳು ತಮ್ಮ ಮಕ್ಕಳಿಗೆ ಬಹಳ ಸುಂದರವಾಗಿ ಸಂಸ್ಕಾರ ಕೊಟ್ಟರೆ ನಾಳೆ ಒಳ್ಳೆಯ ಪ್ರಜೆಗಳಾಗ್ತಾರೆ ಮಕ್ಕಳು. ಸಂಸ್ಕಾರ ಬಗ್ಗೆ ಹೇಳುವುದು ಬಾಳದ ಸಮಯ ಇಲ್ಲ. ಕಟ್ಟಾಕೊಂತ ಹೋಗ್ಕಾವಿ ನಟ ನಟ ಒಂದೊಂದು ಹೇಳಾಕದ, ಆದ್ರೆ ಸಮಯ ಇಲ್ಲ. ಮುಂದೆ ಹೋಗ್ಬೇಕಾಗಿ ಇನ್ನು ಎರಡು ದಿವಸ ಅದ.
ಬೆಳೆಸಿದಳು ತನ್ನ ಮಗನನ್ನ. ಬೆಳೆಸಿ ತನ್ನ ಮಗನ ವಿದ್ಯಾಭ್ಯಾಸಕ್ಕಾಗಿ ಎಲ್ಲಿಗೆ ಇಟ್ಟಳು ಅಂದ್ರೆ, ತಂದೆ ತಾಯಿಗಳು ಕೂಡಿಕೊಂಡು ಮನೆ ಗುರುಗಳಾಗಿರ್ತಕ್ಕಂಥ ಕಲಿಕೇರಿಯ ಮರುಳಾರಾಧ್ಯರಲ್ಲಿ, ಮರುಳಾರಾಧ್ಯರ ಹತ್ರ ಸನ್ನಿಧಾನಕ್ಕೆ ಹೋಗಿ ತಮ್ಮ ಮಗನನ್ನ ವಿದ್ಯಾಭ್ಯಾಸಕ್ಕೆ ಇಡ್ತಾರೆ. ಅಲ್ಲಿ ವಿದ್ಯಾಭ್ಯಾಸವನ್ನು ಹೇಗೆ ಮಾಡ್ತಾನೆ? ಗುರುಗಳ ಸನ್ನಿಧಾನದಲ್ಲಿ ಗುರು ಸೇವಾದಿಗಳನ್ನ ಮಾಡುತ್ತಾ, ಆಪ್ತ ಅಂಗಸ್ಥಾನ ಸದ್ಭಾವ ಚತುರ್ವಿಧ ಸೇವಾದಿಗಳನ್ನ ಮಾಡುತ್ತಾ, ಗುರು ಸೇವೆ ಮಾಡುವುದರ ಜೊತೆಗೆ ಏನನ್ನ ಕಲಿತ ಅಂತಂದ್ರೆ ಶರಣ ಬಸವೇಶ ಅಷ್ಟಾವರಣಗಳನ್ನ ಕಲಿತ ಪರಿಪೂರ್ಣವಾಗಿ. ಇಲ್ಲಿ ನಮಗೆ ಹೇಳಾಕ ಸಮಯ ಇಲ್ಲ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಹಾಮಂತ್ರ ವೀರಶೈವ ಧರ್ಮದಲ್ಲಿ ಪ್ರತಿಯೊಬ್ಬರು ಆಚರಣೆ ಮಾಡಲೇಬೇಕಾಗಿರ್ತಕ್ಕಂಥ ಅಷ್ಟ ಆವರಣಗಳು ನಮಗೆ ರಕ್ಷಾ ಕವಚವಾಗಿ ರಕ್ಷಣೆಯನ್ನು ಮಾಡ್ತಕ್ಕಂಥ ಈ ಎಂಟು ಆವರಣಗಳು ನಮ್ಗೆ ಅವಶ್ಯವಾಗಿ ಬೇಕು. ಅಧ್ಯಯನ ಮಾಡಿದ ಮೇಲೆ ಬೆಳೆದು ದೊಡ್ಡವನಾಗ್ತಾನೆ, ವಯಸ್ಕರನೇ ಆಗ್ತಾನೆ ಶರಣ ಬಸವೇಶ. ವಯಸ್ಕರನಾಗಿರ್ತಕ್ಕಂಥ ಚನ್ ಆ ಶರಣ ಬಸವೇಶನಿಗೆ ತಂದೆ ತಾಯಿಗಳಾಗಿರ್ತಕ್ಕಂಥ ನನ್ನ ಮಗ ವಯಸ್ಸಿಗೆ ಬಂದ, ಇನ್ನವನಿಗೆ ಮದುವೆಯನ್ನು ಮಾಡಬೇಕು. ಪ್ರತಿಯೊಬ್ಬ ತಂದೆ ತಾಯಿ ಅಂದರೆ ಕರ್ತವ್ಯ ಇದು. ಮಕ್ಕಳು ದೊಡ್ಡವರಾದ ಮೇಲೆ ಮದುವೆ ಮಾಡಬೇಕಂತಕ್ಕಂಥ ಮನೋಭಾವ ಪ್ರತಿಯೊಬ್ಬ ತಂದೆ ತಾಯಂದರಿಗೆ ಬರ್ತದೆ. ಬೆಳೆದು ನಿಂತಿರುವ ಮಗಳಾಗಲಿ ಮಗನಾಗಲಿ ತಂದೆ ತಾಯಿಗಳು ಬರ್ತಾರೆ ಎಲ್ಲಿಗೆ ಅಂತಂದ್ರೆ ಮರುಳಾರಾಧ್ಯರ ಸನ್ನಿಧಾನಕ್ಕೆ ಬಂದು, ಅಪ್ಪ ನಮ್ಮ ಮಗ ಬೆಳೆದು ನಿಂತಿದ್ದಾನೆ, ಅವನಿಗೆ ಲಗ್ನವನ್ನು ಮಾಡಬೇಕು ಅಂದಾಗ ಶರಣ ಬಸವೇಶ್ವರನಿಗೆ ಹೇಳ್ತಾರೆ, ಶರಣ ನೀನು ಮದುವೆಯಾಗಬೇಕು, ನೀನು ಸಂಸಾರದಲ್ಲಿ ಪಾದಾರ್ಪಣೆಯನ್ನು ಮಾಡಬೇಕು, ನೀನು ಲೌಕಿಕ ಪಾರಮಾರ್ಥಗಳೆರಡನ್ನು ಕೂಡಿ ನಡೆಸಬೇಕು. ನಿಜಗುಂಡ್ರೊಂದು ಮಾತನ್ನು ಬರೀತಾರೆ, ಜಾನನು ಲೌಕಿಕ ಪಾರಮಾರ್ಥಗಳೆರಡನ್ನು ಕೂಡದೆ ಮಾನದೇ ನಡೆಸುತ್ತೀಹನು ಇಂತು. ನೋಡ್ರಿ, ಜಾನನಾಗಿರ್ತಕ್ಕ ಕೇವಲ ಪ್ರಪಂಚ ಮಾಡಿದ್ರೆ ಶಾನ್ಯಾರಲ್ಲ, ಕೇವಲ ಪಾರಮಾರ್ಥ ಮಾಡಿದ್ರೆ ಶಾನ್ಯಾರಲ್ಲ, ಜಾನರಲ್ಲ. ಪ್ರಪಂಚ ಪಾರಮಾರ್ಥಗಳೆರಡನ್ನು ಮಾನದೇ ಕೂಡಿ ನಡೆಸುವ ನಿಂತು ಜಾನನು. ಎರಡೂ ಕೂಡಿ ಮಾಡಬೇಕು. ನಾಲ್ಕು ವರ್ಣಾಶ್ರಮಗಳಲ್ಲಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಾಶ್ರಮದಲ್ಲಿ ನಾಲ್ಕು ಆಶ್ರಮಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಆಶ್ರಮ ಯಾವುದು ಅಂದ್ರೆ ಅದು ಗೃಹಸ್ಥಾಶ್ರಮ. ಶರಣ ನೀನು ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡಬೇಕು ಅಂದಾಗ, ಬೇಡ, ಲೌಕಿಕ ನನಗೆ ಬೇಡ ಗುರುವೇ ಅಂತ ಎಷ್ಟು ಬೇಡಿದರೂ ಇಲ್ಲ ಶರಣ, ನಿನ್ನ ತಂದೆ ತಾಯಿಗಳ ಇಚ್ಛೆ ಅದು. ತಂದೆ ತಾಯಿಗಳ ಮನಸ್ಸನ್ನು ನೋವಿಸಬಾರದು. ಹೆತ್ತ ತಂದೆ ತಾಯಿಗಳ ಚಿತ್ತವ ನೋಯಿಸಿ ನಿತ್ಯ ದಾನವ ಮಾಡಿದರ ಫಲವೇನೋ? ಸತ್ಯ ಸದಾಚಾರನಾಗಿ ಜಪ ಹತ್ತು ಸಾವಿರ ಮಾಡಿದರೆ ಏನು ಫಲ? ಆ ತಂದೆ ತಾಯಿಯ ಮನಸ್ಸನ್ನು ನೋಯಿಸಬಾರದು, ಅವರ ಇಚ್ಛೆಯಂತೆ ನಡೆದುಕೊಳ್ಳಬೇಕು ಅಂದಾಗ ಗುರುವಿನ ಆದ್ಯಂತೆ ಮದುವೆಗೆ ಹೋಗ್ತಾನೆ.
ಶರಣರಿಗಾಗಿ ಸಿದ್ಧಳಾಗಿ ನಿಂತಿದ್ದಳು ಮಾಶಾಳ ಗ್ರಾಮದಲ್ಲಿ. ಮಾಶಾಳ ಗ್ರಾಮದ ಬಾವಿ ಮನೆತನ ಶಾಂತಲಿಂಗಪ್ಪನ ಏಕೈಕ ಕುವರಿ ಯಾರು? ಮಹಾದೇವಿ ತಾಯಿ. ಶರಣರಿಗಾಗಿ ಸಿದ್ಧಳಾಗಿ ನಿಂತಿದ್ದಳು ಕೈ ಹಿಡಿಯುವುದಕ್ಕಾಗಿ. ಎಂಥ ಅದ್ಭುತವಾಗಿರ್ತಕ್ಕಂಥ ಮದುವೆ ಕಾರ್ಯಕ್ರಮ ನಡೆಸಿಕೊಡ್ತಾರೆ ಮರುಳಾರಾಧ್ಯರು. ಆ ವೈಭವ ಆ ದಿನಗಳಲ್ಲಿ ಆಗಿ ಹೋಗ್ಯದ, ಈಗ ಅದು ಆಗಲ್ಲ. ಆ ಕಾರ್ಯ ಮುಗಿದ ಮೇಲೆ ಸಂಸಾರ ಪ್ರಾರಂಭವಾಯಿತು. ಶರಣ ಬಸವನ ಸಂಸಾರ ಎಂಥ ಸುಂದರವಾದ ಸಂಸಾರ, ಅಂತಿಂತ ಸಂಸಾರವಲ್ಲ. ಚಂದದಿಂದಲೇ ಸುಂದರವಾದ ಸಂಸಾರವ ನಡೆಸಿದೆ, ಚಂದದಿಂದಲೇ ಸುಂದರವಾದ ಸಂಸಾರವ ನಡೆಸಿದೆ, ಬಂದ ಭಕ್ತರಿಗೆ ಶರಣ ಮಹಾದಾಸೋಹವ ನಡೆಸಿದೆ. ಚಂದದಿಂದಲೇ ಸುಂದರವಾದ ಸಂಸಾರವ ನಡೆಸಿದೆ, ಬಂದ ಭಕ್ತರಿಗೆ ಕರುಣಾ ಮಹದಾಸೋಹವ ನಡೆಸಿದೆ. ಹೆಂಡತಿ ಬಣ್ಣದ ಮಾತಿಗೆ ಮರುಳಾಗಿ ತಮ್ಮ ಬೇರೆಯಾದ, ಹೆಂಡತಿ ಬಣ್ಣದ ಮಾತಿಗೆ ಮರುಳಾಗಿ ತಮ್ಮ ಬೇರೆಯಾದ, ಬಂದ ಕರಕಿಯ ಹೊಲದಲ್ಲಿ ಶರಣ ನಿರುತ ದುಡಿದ, ಬಂದ ಕರಕಿಯ ಹೊಲದಲ್ಲಿ ಶರಣ ನಿರುತದಿ ತಾ ದುಡಿದ, ಶರಣ ನಿರುತದಿ ತಾ ದುಡಿದ. ಸೃಷ್ಟಿ ಒಳಗೆ ನಂದಿ, ಸೃಷ್ಟಿ ಒಳಗೆ ನಂದಿ ಹುಟ್ಟಿ ಬಂದಾನ ಶರಣ ಬಸವನಾಗಿ, ನಿಷ್ಠೆಯಿಂದಲೀ ನೆನೆದರೆ ನೀವು ಇರುವೆ ಸುಖವಾಗಿ, ನಿಷ್ಠೆಯಿಂದಲೀ ನೆನೆದರೆ ನೀವು, ನಿಷ್ಠೆಯಿಂದಲೀ ನೆನೆದರೆ ನೀವು ಇರುವೆ ಸುಖವಾಗಿ. ಶರಣ ಬಸವೇಶ್ವರ ಮಹಾರಾಜ ಕೀ. ಬಹಳ ಸುಂದರವಾಗಿರ್ತಕ್ಕಂಥ ಸಂಸಾರ ಪ್ರಾರಂಭವಾಯಿತು. ಆ ಸಂಸಾರ ನಡೆಯುತ್ತಾ ಸಮಯದೊಳಗೆ ಶರಣ ಬಸವೇಶ ದಾಸೋಹವನ್ನ ಪ್ರಾರಂಭ ಮಾಡ್ತಾನೆ. ಇದು ಬಹಳ ಪ್ರಾಮುಖ್ಯತೆ ಅದ ಶರಣ ಬಸವನ ಚರಿತ್ರೆಯಲ್ಲಿ. ಮಹಾದಾಸೋಹಿ ಎನಿಸಿಕೊಳ್ಳಬೇಕಾದ್ರೆ ದಾಸೋಹವನ್ನ ಪ್ರಾರಂಭ ಮಾಡಿದರು ಶರಣ ಬಸವೇಶ. ಕೇವಲ ದಾಸೋಹಕ್ಕಾಗಿ ಎಲ್ಲವನ್ನ ಮೀಸಲಾಗಿಡ್ತಿದ್ದರು. ಆ ದಾಸೋಹದಲ್ಲಿ ಹರಗುರು ಚರಮೂರ್ತಿಗಳು, ಒಬ್ರ ಇಬ್ರ ದೀನರು, ದಲಿತರು, ಬಡವರು, ನಿರ್ಗತಿಕರು, ಒಂದು ತುತ್ತು ಅನ್ನಕ್ಕೆ ನಿರ್ಗತಿಕ ಸ್ಥಿತಿಯಲ್ಲಿರ್ತಕ್ಕಂಥವರಿಗೂ ಕೂಡ ದಾಸೋಹ ಪ್ರಾರಂಭವಾಯಿತು. ದಾಸೋಹದಲ್ಲಿ ಬಂದು ದಾಸೋಹವನ್ನು ಸ್ವೀಕಾರ ಮಾಡಿಕೊಂಡು ಹೋಗುವ ಸಮಯದೊಳಗ ಉದ್ಗಾರ ತೆಗೆದಕ್ಕಿದ್ರಂತ. ಏನಂತ? ಏ ಶರಣ, ನಿನ್ ಎಂಥ ಶಕ್ತಿನೋ, ನಮಗಾಗಿ ಭೂಲೋಕಕ್ಕೆ ಅವತರಿಸಿ ಬಂದಿಯೇನೋ, ಒಂದು ತುತ್ತು ಅನ್ನಕ್ಕೆ ಗತಿಯಿಲ್ಲದವರಿಗೆ ನಮಗೆ ಇವತ್ತು ದಾಸೋಹವನ್ನು ಮಾಡಿ ನಮ್ಮನ್ನು ತೃಪ್ತರನ್ನಾಗಿ ಮಾಡ್ತಾ ಇದ್ದೀಯಲ್ಲೋ ಶರಣ, ನಮ್ಮದು ಯಾವ ಜನ್ಮದ ಭಾಗ್ಯ ಇದ್ದಿದ್ದು. ಆ ಭಗವಂತ ನಿನಗೆ ಇನ್ನು ನೂರಾರು ವರ್ಷ ಆಯುಷ್ಯವನ್ನು ಕೊಡ್ಲಿ, ಆರೋಗ್ಯವನ್ನು ಕೊಡ್ಲಿ, ಆ ದಾಸೋಹಕ್ಕಾಗಿ ಐಶ್ವರ್ಯವನ್ನು ಕೊಡ್ಲಿ ಅಂತ ಎಲ್ಲರೂ ಬಂದವರು ಹಾರೈಸಿ ಹೋಗ್ತಿದ್ರಂತೆ. ಆ ಹಾರೈಕೆಯನ್ನ ಕೇಳಿ ತಮ್ಮನ ಹೆಂಡತಿಗೆ ತಡಿಲಿಕ್ಕೆ ಆಗಲಿಲ್ಲ. ಮಾತ್ಸರ್ಯ ಭಾವ. ನನ್ನ ಮುಂದೆ ಇನ್ನೊಬ್ಬರನ್ನ ಹೊಗಳಾಕತ್ರ ನನಗೆ ಭಾಳ ಸಂಕಟ ಆಕತಿ. ಹಾ, ನಿನಕ್ಕಿಂತ ತಬಲಾ ಆ ಭಾಳ ಚಂದ ಬಾರಿಸ್ತಾನಂತಂದ್ರೆ ನಿನಗೆ ಸಿಟ್ಟು ಬರ್ತೈತಿ, ಹೌದಲ್ಲ ಮಂತನ್ನ? ನಿನಕ್ಕಿಂತ ಚಂದ ಹಾಡ್ತಾನಪ್ಪ ಇನ್ನೊಬ್ಬ ಅಂದ್ರೆ ನಿನಗೆ ಸಿಟ್ಟು ಬರ್ತೈತಿ. ಏ ನೀ ಏನು ಹೇಳ್ತೀಯೋ ಪುರಾಣ, ಅವ ಬಾರಿ ಹೇಳ್ತಾನಂದ್ರೆ ನನಗೆ ಸಿಟ್ಟು ಬರ್ತೈತಿ. ಏ ನೀ ಏನು ಮಾಡಿ, ನಿನಕ್ಕಿಂತ ಅವ ಭಾಳ ಚಂದ ಮಾಡ್ದ, ಇದು ಇದು ಎಲ್ಲರಿಗೂ ಐತಿ ಅದು. ಅದಕ್ಕೆ ನಿಜಗುಣರು ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪುದೇ ಚಂದಮಮ. ವೈರತ್ವ ಭಾವ ಭಾಳ ಕೆಟ್ಟದು, ಮಿತ್ರ ಮಿತ್ರತ್ವ ಭಾವ ಬರೋದು ಭಾಳ ಕಷ್ಟದ. ಯಾಕಂದ್ರೆ ಜಗತ್ತಿನೊಳಗೆ ಸ್ವಾರ್ಥ ತುಂಬಿಕೊಂಡು ಬಿಟ್ಟದ, ಸ್ವಾರ್ಥಮಯ ಜಗತ್ತ ಇದು. ನಾನು, ನನ್ನದು, ನನ್ನಿಂದ, ನನಗಾಗಿ, ಕೇವಲ ನಂದೇ. ಇದು ಜಗತ್ತಿನೊಳಗೆ ಎಲ್ಲರಿಗೂ ಅದ. ಸ್ವಾರ್ಥ ಬಿಟ್ಟು ಇನ್ನೊಂದಿಲ್ಲ. ಅದಕ್ಕೆ ಕೇವಲ ಅವ್ರ ಹೆಸರು ಬರ್ತದೆ, ಬರ್ತಾರೆ, ಪ್ರಸಾದ ಮಾಡ್ತಾರೆ, ಉಣ್ತಾರೆ, ಹೋಗ್ತಾರೆ, ಎಲ್ಲರೂ ಅವರನ್ನು ಕೊಂಡಾಡಿ ಹೋಗ್ತಾರೆ, ಮಾದಮ್ಮಳನ್ನ, ಶರಣ ಬಸವನನ್ನ. ನಾವು ಇಲ್ಲಿ ಮನೆಯೊಳಗೆ ಅಡಿಗೆ ಮನೆಯೊಳಗೆ ದುಡಿದು ದುಡಿದು ಮಾಡಿ ಮಾಡಿ ನಾವು ಸಾಯ್ಬೇಕು. ಚಾಲು ಆತ್ ನೋಡ್ರಿ. ಆದ್ರೆ ಶರಣ ತಲೆ ಕೆಡಿಸ್ಕೋತಿರ್ಕಿಲ್ಲ. ಶರಣಪ್ಪ ತನ್ನ ನಿತ್ಯ ಕಾಯಕ ಅಂಥದ್ರೊಳಗೆ ಎಂತೆಂಥ ಲೀಲೆಗಳನ್ನು ಮಾಡ್ತಿದ್ದ ಅಂದ್ರೆ, ಕಳ್ಳರನ್ನು ಉದ್ಧಾರ ಮಾಡಿದ ಶರಣ ಬಸವೇಶ ನಿತ್ಯದಲ್ಲಿ ದಾಸೋಹ ಪ್ರಾರಂಭ ಮಾಡಬೇಕಾದ್ರೆ ಪೂಜೆಯನ್ನ ಮಾಡಿ, ಲಿಂಗ ಪೂಜೆಯನ್ನ ಮಾಡಿ, ಲಿಂಗ ಪೂಜೆ ಮುಗಿದ ತಕ್ಷಣವೇ ದಾಸೋಹ ಪ್ರಾರಂಭವಾಗುತ್ತಿತ್ತು. ಲಿಂಗ ಪೂಜೆಗಾಗಿ ಒಮ್ಮೆ ಪತ್ರಿವನಕ್ಕೆ ಹೋಗಿ ಪತ್ರಿಯನ್ನು ತರಬೇಕಂತ ಹೇಳಿ ಶರಣ ಬಸವೇಶ ಬೆಳಗಿನ ಜಾವ ರಶ್ಮಿ ಹರಿತಿತ್ತು. ಬೆಳಗಿನ ಜಾವ ಪತ್ರಿ ತೋಟಕ್ಕೆ ಹೋಗಿ ಪತ್ರಿ ದಳವನ್ನ ಕಿತ್ತುಕೊಂಡು ಬರುವ ಸಮಯದಲ್ಲಿ ನಾಲ್ಕು ಜನ ಕಳ್ಳರು, ಏ ಅವ್ರೇನ್ ತಿಳ್ಕೊಂಡಿದ್ರು ಕಳ್ಳರು ಅಂತಂದ್ರೆ, ಏ ಶರಣಪ್ಪನ ಹತ್ತಿರ ದಾಸೋಹ ಮಾಡ್ತಾನಂದ್ರೆ ಎಲ್ಲರೂ ತಂದು ಕೊಡ್ತಾರೆ, ಅವರ ಮನೆಯೊಳಗೆ ಸಾಕಷ್ಟು ಐಶ್ವರ್ಯದ ಬಂಗಾರದ ಬೆಳ್ಳಿಯದ ಏನೆಲ್ಲ ಸಿಗ್ತದ, ಹೆಂಗಾರ ಮಾಡಿ ಶರಣನ ಹಿಡಿದು ಆ ಬಂಗಾರ ಬೆಳ್ಳಿ ರೊಕ್ಕ ಹೊಡಿಬೇಕು ಅಂತೇಳಿ ಕಳ್ಳರು ವಂಚಿಕೆ ಹಾಕಿ ಕೂತಿದ್ರು ಪತ್ರಿ ವನದೊಳಗೆ. ಶರಣಪ್ಪ ಪತ್ರಿ ಹರ್ಕೊಂಡು ನಿನ್ಗೆ ಬರ್ಬೇಕನ್ಗೊಳ್ದ ಹಿಡಿದು ಬಿಟ್ರು. ಏ ಶರಣಪ್ಪ ಆದ್ರು, ಯಾಕ್ರಪ್ಪ ಅದ, ನಿನ್ನಲ್ಲಿರುವ ಐಶ್ವರ್ಯವನ್ನು ನಮಗೆ ತಂದು ಕೊಡಬೇಕು, ಇಲ್ಲ ಅಂದ್ರೆ ನಿನ್ನನ್ನು ಕೊಂದು ಬಿಡ್ತೇವೆ ಅಂದ್ರು. ಅವಾಗ ಶರಣರು ನಗುತ್ತಾರೆ, ಐಶ್ವರ್ಯ ಇಂದಿಂಗೆ ನಾಳಿಂಗೆ ಎಂದೊಡೆ ನಿಮ್ಮಾನೆ ನಿಮ್ಮ ಪ್ರಮತರಾನೇ. ಬಸವಣ್ಣವರು ಹೊನ್ನಿನೊಳಗೊಂದೊರೆಯ ಅನ್ನದೊಳಗೊಂದಗಳು ಸೀರೆಯೊಳಗೊಂದೊರೆಯ ಒಂದಳೆಯ ಇಂದಿಂಗೆ ನಾಳಿಂಗೆ ಎಂದರೆ ನಿಮ್ಮಾನೆ ನಿಮ್ಮ ಪ್ರಮತರಾನೆ ಕೂಡಲ ಸಂಗಮ ದೇವ ಅಂದವರು. ಅಪ್ಪ, ನನ್ನ ಹತ್ರ ಯಾರು ಹೇಳಿದ್ರು ನಿಮ್ಗೆ ಅವು ಐಶ್ವರ್ಯ ಐತೆ ಅಂತೇಳಿ. ಏ ನೀ ಸುಳ್ಳು ಹೇಳ್ತಾ ಇದ್ದೀಯಾ, ಅದಕ್ಕೆ ಕೊಡಲೇಬೇಕು, ಇಲ್ಲರ ಬಿಡುವುದಿಲ್ಲ ಅಂದಾಗ, ಹೌದಾ ಕೊಡ್ತೇನೆ, ನೀವು ಇಲ್ಲೇ ನಿಂತ್ಕೋರಿ, ನಾನು ದಾಸೋಹಕ್ಕೆ ಹೋಗಿ ದಾಸೋಹ ಪ್ರಾರಂಭ ಮಾಡಿ ಹೊಳ್ಳಿ ಬರುವಾಗ ನಿಮಗೆ ತಂದು ಕೊಡ್ತೇನೆ, ಇಲ್ಲೇ ಕೂತ್ಕೋರಿ, ನಿಮ್ಗೆ ಐಶ್ವರ್ಯ ಕೊಡ್ತೇನೆ ಅಂತ ಅವ್ರಿಗೆ ಹೇಳಿ, ಶರಣಪ್ಪ ಸುಳ್ಳು ಹೇಳುವುದಿಲ್ಲ, ಹೋಗಿ ಬಾ ಇಲ್ಲೇ ಇರ್ತೇವಂತಂದ್ರು. ಶರಣರನ್ನು ಕಳಿಸಿದ್ರು. ಇತ್ತ ಕಳಿಸಿದ ಮ್ಯಾಲ ಇಲ್ಲಿ ನಾಲ್ಕು ಮಂದಿ ಕಳ್ಳರು ವಿಚಾರ ಮಾಡಕತ್ತಾರೆ. ಏನಂತ? ಏಯ್ ಶರಣ ಬಸಪ್ಪ ಏನು ಐಶ್ವರ್ಯ ತಗೊಂಡು ಬರ್ತಾನಲ್ಲ, ಆ ತಂದ ಮ್ಯಾಲ ಅದನ್ನ ಇಲ್ಲೇ ಹುಗಿದಿಡಬೇಕು ನಾವು, ಆ ಹುಗ್ಯಾಕ ಒಂದಿಷ್ಟು ಮಳ ತೆಗ್ಗು ತೆಗೀನಂತ ಹೇಳಿ ಅದ ಪತ್ರಿ ವನದೊಳಗ ತೆಗ್ಗು ತೆಗ್ಯಾಕತ್ತಿದ್ರು. ತೆಗ್ಗು ತೆಗ್ಯಾಕತ್ತಿದ್ರು. ಒಂದು ಮೊಳ ದೀಡ್ ಮೊಳ ತೆಗೆದಿದ್ರು. ಢನಲ್ ಅಂತ ಅವಾಜು ಬಂತು. ತೆಗೆದು ನೋಡ್ತಾರು ಬಂಗಾರದ ತೆಪ್ಪೇಲಿ. ಬಂಗಾರದ ತೆಪ್ಪೇಲಿ ಮ್ಯಾ ತೆಗೆದು ನೋಡ್ತಾರೆ, ಶರಣಪ್ಪ ಈ ಐಶ್ವರ್ಯ ಹೇಳಿದೆ ನನ್ನ ಹತ್ತಿರ ಏನಿಲ್ಲ ಅಂದೆ, ಆದ್ರೆ ನಾವಿದ್ದಲ್ಲೇ ನಾವಿದ್ದ ಸ್ಥಳದಲ್ಲೇ ನಮಗೆ ಐಶ್ವರ್ಯವನ್ನು ಕೊಟ್ಟಿಯಪ್ಪ, ನೀ ಅಂತ್ಯಂತ ಲೀಲಾಮೂರ್ತಿ ಅಲ್ಲಪ್ಪ, ಇದು ನಮಗೆ ಬ್ಯಾಡಪ್ಪ, ನಿನ್ನ ದಾಸೋಹಕ್ಕೆ ಸೇರ್ಲಂತೆ ನಾಲ್ಕು ಮಂದಿ ಕಳ್ಳರದು ಹೊತ್ಕೊಂಡು ಬಂದು ದಾಸೋಹಕ್ಕೆ ಕೊಟ್ರಂತೆ ಐಶ್ವರ್ಯವನ್ನ, ಬಂಗಾರವನ್ನ. ಏನು ಸಂಕಲ್ಪ ಮಾಡ್ತಿದ್ದ ಶರಣ ಬಸವೇಶ ಅದಾಗುತ್ತಿತ್ತು. ಹೀಗಾಗಿ ಅವನ ಕೀರ್ತಿ ವಾರ್ತೆಗಳು ಬಹುದೂರ ಹೋಗಿತ್ತು.